ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಜುನಕದ ವಡೆ ಮಾಡೀವ್ರಿ. ಜುನಕದ ವಡೆ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇಲ್ಲೇ ಮೆಣಸಿನ್ಕಾಯಿ ಅದಾವ್ರಿ, ಹಸಿ ಮೆಣಸಿನ್ಕಾಯಿ, ಒಂದೀಟ ಹಸಿ ಶುಂಠಿ ಐತ್ರಿ. ಇವು ಬೆಳ್ಳುಳ್ಳಿ ಅದಾವ್ರಿ. ಬೆಳ್ಳುಳ್ಳಿ ಆದ ನಂತರ ಕರಿಬೇವಿನ ಎಲೆ ಹಾಕಾಕತ್ತೈತ್ರಿ. ಕರಿಬೇವು ಆದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕಿದೀವ್ರಿ. ಇವು ಅಜ್ವಾನ್ ಅದಾವ್ರಿ. ನೋಡ್ರಿ, ಈಗ ಅಜ್ವಾನ್ ಆದ ನಂತರ ಜೀರಿಗೆ ಅದಾವ್ರಿ. ಈಗ ಕೊತ್ತಂಬರಿ ಐತಿ ನೋಡ್ರಿ. ಇದು ಕೊತ್ತಂಬರಿ ಆದ ನಂತರ ಇಲ್ಲಿ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ ಅದನ್ನ. ನೋಡ್ರಿ, ಈಗ ಈ ರೀತಿ ಹಾಕೊಂಡ್ ಇಟ್ಟಿವ ಅಂದ್ರ ಜಲ್ದಿ ಏನ್ರ ಮಾಡೋದಕ್ಕ ಜಜ್ಕೋತ ಕುಂಡ್ರಕ್ಕಿಂತಲೂ ಅನು ಆಕತ್ರಿ. ಇಲ್ಲೇ ಗ್ಯಾಸ್ ಮ್ಯಾಲ ಎಣ್ಣೆ ಕಾದತ್ರಿ, ಸಾಸ್ಮಿ ಹಾಕಿದ್ವಿ. ಸಾಸ್ಮಿ ಆದ ನಂತರ ಉಳ್ಳಾಗಡ್ಡಿ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಉಳ್ಳಾಗಡ್ಡಿ ಆದ ನಂತರ ಹಿಂದಾಗಡ್ಸಿ ಜೀರಿಗೆ ಹಾಕಿವ್ರಿ ನಾವು. ಇದೇ ಈಗ ಖಾರ ಏನು ರೆಡಿ ಮಾಡ್ಕೊಂಡಿದ್ದೀವ್ರಲ್ಲ, ಆ ಖಾರ ಐತಿ ನೋಡ್ರಿ. ಹಿಂಗ ಈ ರೀತಿ ರೆಡಿ ಮಾಡ್ಕೊಂಡ ಫ್ರಿಜ್ ಇತ್ತಂದ್ರ ಫ್ರಿಜ್ದಾಗ ಇಟ್ಕೊಂಡಿವಿ ಅಂದ್ರ 15 ದಿವ್ಸ ಬೇಕಾದಂಗೆ ಏನೂ ಆಗೋದಿಲ್ರಿ ಖಾರ. ಈಗ ನೋಡ್ರಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದೀವ್ರಿ. ಈಗೆಲ್ಲ ಜಜ್ಜುದು ಮಾಡೋದು ಯಾರು ಜಜ್ಜಂಗಿಲ್ರಿ ಜಾಸ್ತಿ. ಇಲ್ಲಿ ನೋಡ್ರಿ, ಒಂದು ಗ್ಲಾಸ್ ನೀರು ಹಾಕಿವ್ರಿ ನಾವು. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಇದು ಸಕ್ಕರೆ ಐತ್ರಿ. ನೋಡ್ರಿ, ಈಗ ನೀರಂತರೂ ಕುದಿಯಾಕತೈತ್ರಿ ಕಳ ಕಳ. ಈಗ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಕೊತ್ತಂಬರಿ ಹಾಕಿದ್ದಿಂದ ಒಂದು ಸ್ವಲ್ಪ ಈ ರೀತಿ ತಿರುವಾಡ್ಬೇಕ್ರಿ ಚಲೋ ತಂಗೆ. ನೋಡ್ರಿ, ಈಗ ಈ ರೀತಿ ಕಳ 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 ಕುದ್ದಿಂದ ಉರಿ ಸ್ಲೋ ಮಾಡೋದ್ರಿ. ಯಾವ ಗ್ಲಾಸ್ಲೆ ನೀರು ಹಾಕಿದ್ದೀವ್ರಲ್ಲ ಆ ಗ್ಲಾಸ್ಲೆ ಹಿಟ್ಟು ತಗೊಂಡಿವ್ರಿ ನಾವು. ನೋಡ್ರಿ, ಈಗ ಕರೆಕ್ಟನ ಆಗೈತ್ರಿ. ನೋಡ್ರಿ, ಈ ರೀತಿ ಅಷ್ಟು ಹಾಕಿ ತಿರುವಿ ಬಿಟ್ಟದೀವ್ರಿ. ನೋಡ್ರಿ, ಎಲ್ಲ ಪೂರ್ಣ ಗಂಟೆಲ್ಲ ಒಡಿಬೇಕ್ರಿ ಅದು, ಅಂದಾಗನ ಕರೆಕ್ಟ್ ಆಕೈತ್ರಿ ಗಟ್ಟಿ ಹಂಗೆ. ನೋಡ್ರಿ, ಇನ್ನ ಅಲ್ಲಿ ಅಲ್ಲಿಗೆ ಅಲ್ಲಿ ಅಲ್ಲಿಗೆ ಕಣ್ಣಿ ಕಣ್ಣಿ ಐತ್ರಿ ಅದು.
ನೋಡ್ರಿ, ಪೂರ್ತಿ ಅಷ್ಟು ಗಂಟೆಲ್ಲ ಒಡದಿಂದ ಕರೆಕ್ಟ್ ಆಕೈತ್ರಿ. ತಳ ಬಿಟ್ಕೋತ ಬರ್ತೈತ್ರಿ ತಾನ ಉಮ್ಕೊಂಡ್ತಂದ್ರ. ನೋಡ್ರಿ ಇಲ್ಲೇ ಯಾವ ರೀತಿ ಆಗೈತಿ ಅನ್ನೋದು. ಒಡೇಕ, ಜುನ್ಕದ ಒಡೇಕ ಒಂದು ಸ್ವಲ್ಪ ಎಣ್ಣೆ ಅಂತೂ ಜಾಸ್ತಿ ಬೇಕ್ರಿ, ಅಂದ್ರೆ ಚಲೋ ಆಕ್ಕವ್ರಿ. ನೋಡ್ರಿ ಈಗ ಇಷ್ಟ ಆತಂದ್ರ ಮುಗೀತ್ರಿ. ಇಲ್ಲೇ ಒಂದು ತಾಟಿಗೆ ಏನೈತಿ ಎಣ್ಣೆ ಹಚ್ಚಿಟ್ಕೋದ್ರಿ ಒಂದು ಸ್ವಲ್ಪ. ನೋಡ್ರಿ ಇಲ್ಲಿ ಈ ರೀತಿ ಒಂದು ಬ್ರಷ್ಲೆ ಎಲ್ಲ ಕಡೆ ಮಾಡ್ಕೊಂಡು ಬಿಡೋದ್ರಿ. ಅದನ್ನು ಮಾಡ್ಕೊಂಡು ಕೆಶಿಂದ ಈಗ ಅಲ್ಲಿ ತಿರುವಿದಂಥ ಜುನ್ಕ ತಂದ ತಾಟಿಗೆ ಹಾಕೋದು ನೋಡ್ರಿ ಇಲ್ಲಿ. ನೋಡ್ರಿ, ಭಾಳ ಬಿಸಿ ಐತಿಪ್ಪ, ಕೈ ಸುಡ್ತೈತಿ ಅಂದ್ರೆ ಏನೈತಿ, ಕೈಗೊಂದು ಚೀಲ ಹಾಕೊಳ್ಳೋದ್ರಿ. ಈ ರೀತಿ ಚೀಲ ಹಾಕೊಂಡ ಎಲ್ಲ ಕಡೆ ಸಮ ಮಾಡೋದ್ರಿ. ಇಲ್ಲ ಅಷ್ಟ ಮೀಡಿಯಮ್ ಐತಿ ಅಂದ್ರೆ ಏನೈತಿ, ಕೈಗೆ ಒಂದು ಹನಿ ಎಣ್ಣೆ ಹಚ್ಕೊಂಡ ಎಲ್ಲ ಕಡೆ ತಾಟಿನ ತುಂಬ ತಟ್ಟಿ ಬಿಡೋದ್ರಿ. ಅದನ್ನ ಅಡಾಗ್ಲ ಮಾಡೋದು ಚಲೋ ತಂಗೆ. junakada vade ಏನೈತಿ ಇದೊಂಥರ ಡಿಫ್ರೆಂಟ್ ಮಾಡೀವ್ರಿ ನಾವು. ನೋಡ್ರಿ ಈಗ ಇಷ್ಟೊಂದು ಸ್ವಲ್ಪ ಆರಿದ್ದಿಂದ ಈ ರೀತಿ ಕೈಲೇ ಮಾಡಿದೀವ್ರಿ ನಾವು. ನೋಡ್ರಿ, ಇದೀಗ ಪೂರ್ತಿ ಭಾಳ ಬಿಸಿ ಇತ್ರಿ ಅದು. ಕಡಾಂಗೆ ತಂದು ತೆಗೆದ ಗುಪ್ಲೇನ ಹಾಕನ ಭಾಳ ಬಿಸಿ ಇತ್ತು, ಅದಕ್ಕೆ ಅಲ್ಲಿ ಹಾಳಿ ಉಪಯೋಗಿಸಿದ್ದೀವ್ರಿ ನಾವು. ಇವು ಎಳ್ಳು ಅದಾವ್ರಿ, ಬಿಳಿ ಎಳ್ಳ. ನೋಡ್ರಿ ಈಗ ಇವನ್ನೊಂದು ಸ್ವಲ್ಪ ಎಳ್ಳು ಉದುರಿಸಿದ್ರನ junakada vade ರೀ ಅದು. ಎಳ್ಳ ಕೊಬ್ಬರಿ ಎಡ್ಡು ಥರ ಹಾಕಿದ್ರನ ಚಲೋ ರೀ. ಕೊಬ್ಬರಿ ಖಾಲಿ ಆಗೈತ್ರಿ ಮನ್ಯಾಗ, ನಾವು ಎಳ್ಳು ಅಷ್ಟ ಹಾಕೀವ್ರಿ ಇವತ್ತ. ನೋಡ್ರಿ ಇಲ್ಲಿ ಈ ರೀತಿ ಕೈಲಿ ಒಂದು ಸ್ವಲ್ಪ ಇದನ್ನ ಮಾಡಿಬಿಡುದ್ರಿ. ಈಗ ನೋಡ್ರಿ, ಒಂಥರ junakada vade ಇವನ್ನ ನಾವು ಚಮಚದ್ಲೆ ಕೊರ್ದಿಲ್ರಿ ಅವತರನ ಈ ರೀತಿ ಮಾಡೀವ್ರಿ. ಇವು ನೋಡಾಕ ಹೆಂಗೆ ಅನಿಸ್ತಾವ್ರಿ, ಜೋಳದ ವಡೆ ಇರ್ತಾವ್ರಲ್ಲ ಸೇಮ್ ಹಂಗ ಅನ್ನಿಸ್ತಾವ್ರಿ, ಗುಂಡು ಗುಂಡ್ಕ. ನೋಡ್ರಿ ಇಲ್ಲೇ ಈ ರೀತಿ ಒಂದ ಬಟ್ಲ ತಗೊಂಡ ಕೊರದ ತೆಗ್ದೀವ್ರಿ ಇವತ್ತು ನಾವು. ನೋಡ್ರಿ, ಇದು junakada vade ನಾವು ಮಾಡಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ, ಈಗಾಗಲೇ Ammana aduge ಚಾನಲ್ದಾಗ junakada vadeಗಳ ಹಾಕಿದೀವ್ರಿ. ಹೆಸರು ಹಿಟ್ಟಿಂದು ಮಾಡಿ ತೋರಿಸಿದೀವು, ಗೊಂಜಾಳ ಹಿಟ್ಟಿಂದು ಮಾಡೀವ್ರಿ, ಮತ್ತು ಕಡ್ಲಿ ಹಿಟ್ಟಿಂದು ಮಾಡಿದೀವು. ಈಗ ಏನೈತಿ ಈ ರೀತಿ ಗುಂಡು ಗುಂಡು ಮಾಡಿ ತೋರ್ಸಿದೀವ್ರಿ. ಇವು ಒಂಥರ ಚಂದ ಅನ್ನಿಸ್ತಾವು. ನೋಡ್ರಿ ಇಲ್ಲಿ ಯಾವ ರೀತಿ ಆಗೈತಿ ಅನ್ನೋದು ನೋಡ್ರಿ. ಎಲ್ಲರಿಗೂ ನಮಸ್ಕಾರ.